ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬೆಳಗೇರಿ. SDPIಯಿಂದ ರಾಷ್ಟ್ರವ್ಯಾಪಿ ಪ್ರತಿಭಟನೆ. ಹೌದು, NDA ಸರ್ಕಾರ ಬಂದ ಮೇಲೆ ವ್ಯಾಪಕ ಗುಂಪು ಹತ್ಯೆ, ಲೂಟಿ, ಇನ್ನೂ ಅನೇಕ ವಿಧ್ವಂಸ ಕೃತ್ಯಗಳು ನಡೆಯುತ್ತಿದ್ದು, ಈ ಒಂದು ವಿಚಾರವಾಗಿ SDPIನ ಬೆಳಗಾವಿ ಜಿಲ್ಲೆ ಹಾಗೂ ರಾಮದುರ್ಗ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಸೇರಿ ಇಂದು ರಾಮದುರ್ಗದ ಹೃದಯ ಭಾಗವಾದ ಹುತಾತ್ಮ ಚೌಕ್ ಬಳಿ ಎಲ್ಲ SDPIನ ಪದಾಧಿಕಾರಿಗಳು ಸೇರಿ ಒಂದು ಪ್ರತಿಭಟನೆ ನಡೆಸಿದರು. ಬನ್ನಿ ನೋಡೋಣ.
ಜಿಂದಾಬಾದ್ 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 ಜಿಂದಾಬಾದ್. SDPI का नारा है, हर मजलूम हमारा है। SDPI का नारा है, SDPI का नारा है, SDPI का नारा है, SDPI का नारा है। जिंदाबाद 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 जिंदाबाद। SDPI का नारा है, SDPI का नारा है, SDPI का नारा है। जिंदाबाद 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 जिंदाबाद।
ಸರ್, ಇಲ್ಲಿ ಪ್ರತಿಭಟನೆ ಮಾಡುವ ಮೂಲ ಉದ್ದೇಶ ಏನು?
ಸರ,
ಇಲ್ಲಿ ಪ್ರತಿಭಟನೆ ಮಾಡುವ ಮೂಲ ಉದ್ದೇಶ ಏನು?
ಮೂರು ಉದ್ದೇಶ, ಮೂಲ ಉದ್ದೇಶ ಇದು ನಮ್ದು SDPI ಪಕ್ಷ.
ಮೂಲ ಮೂಲ
ಈ ಪಕ್ಷ total Belgaum district, all over Karnataka ಮತ್ತು ಆಲ್ ಓವರ್ ಇಂಡಿಯಾ ಜಾಗರೂಕ ಇದೆ. ಇದರಲ್ಲಿ ಈಗ ರಾಮದುರ್ಗ ನಿಮ್ಮ ಊರೇನಿದೆಯಲ್ಲ, ಇದರಲ್ಲಿ ನಮ್ದು ಅಸೆಂಬ್ಲಿ ಅಡಾಕ್ ಕಮಿಟಿ ಇದೆ. ನಾವು ಈ ಬಾರಿ ಇಡೀ ಡಿಸ್ಟ್ರಿಕ್ಟಲ್ಲಿ ಯಾವುದು ಪ್ರೊಟೆಸ್ಟ್ ಅದು ಮಾಡು ಇರ್ತಾವಲ್ಲ, ನಾವು ಟೋಟಲ್ ಡಿಸ್ಟ್ರಿಕ್ಟಿಂದ ಡಿಸಿಷನ್ ತಗೋತೀವಿ. ಮತ್ತು ಅದರಲ್ಲಿ ಅದು ಪ್ರತಿ ಒಂದೊಂದು ಅಸೆಂಬ್ಲಿಗೆ ಒಂದೊಂದು ಡೇಟ್ ಕೊಡ್ತೀವಿ. ಆ ಡೇಟ್ದಲ್ಲಿ ಅವರು ಪ್ರೊಟೆಸ್ಟ್ ನಡೆಸ್ತಾರೆ. ಇದೇ ಥರ ಈಗ ಮುಂದೆ ಆಗಬಹುದು.
ಸರ್,
ಎಲ್ಲ 13 ಅಸೆಂಬ್ಲೀಸ್ ನಮ್ಮ ಮೇಲೆ ಇದಾವಲ್ಲ, ಔಟ್ ಆಫ್ 18 ಅಸೆಂಬ್ಲೀಸ್ ಅಲ್ಲೇ ನಡೆಯುವುದು ಪ್ರೊಟೆಸ್ಟ್.
ಸರ್, ಇವಾಗ ಪ್ರತಿಭಟನೆ ಮಾಡುವುದು ಕಾರಣ ಏನು?
ಇದು ಮಾಬ್ ಲಿಂಚಿಂಗ್ ಏನ್ ನಡ್ತಾ ಇದೆಯಲ್ಲ, ಆ ಥರದ ಖಂಡನೆ ಸಲುವಾಗಿ ನಾವು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ.
ರಾಷ್ಟ್ರಪತಿಗಳಿಗೆ ನೀವು ಮನವಿ ಕೊಡಬಹುದಾಗಿತ್ತಲ್ಲ ತಹಶೀಲ್ದಾರ್ ಮೂಲಕ.
ಅನ್ನೋ ಅದು ಏನಿರ್ತದಲ್ಲ, ನಮ್ಮ district team, state team, national team ಅವರು ಇದ್ರ ಬಗ್ಗೆ ಇದು ತಗೋತಾರ, ಅವ್ರು ಡಿಸಿಷನ್ಸ್ ತಗೋತಾರೆ. ಇದು ಬರೀ ನಮ್ಗೆ ಜನತಾ ಅವ್ರಿಗೆ, ಜನತಾ ಜನಾರ್ದನ್ಗೆ ನಮ್ದು ಉದ್ದೇಶ ಮತ್ತು ನಮ್ಗೆ ಏನ್ ನಮ್ದು ಸೌಂಡ್ ಇದೆಯಲ್ಲ, ನಮ್ದು ಹೇಳಿಕೆ ಏನಿದೆಯಲ್ಲ ಅವ್ರಿಗೆ ತಿಳಿಸೋದಿತ್ತ. ಆ ತರಾನು ಇರ್ತಾವ, ಮನ್ವಿ ಕೊಡೋದು ಪ್ರೊಟೆಸ್ಟ್ನು ಇರ್ತಾವ. ಖರೆ ಈ ಪ್ರೊಟೆಸ್ಟ್ ಅಲ್ಲಿ ಬರೀ ಈ ಸಲ ಈ ಒಂದು ಜಾಗ ನಿಂತು ಈಗ ಸ್ಲೋಗನ್ಸ್ ಹೋಗಿ ನಮ್ದು ಏನಿದೆ ಅದ ಪ್ರೆಸ್ ಮೀಡಿಯಾಗೆ ತಿಳಿಸಿ ಮುಗಿಸೋದಿತ್ತು ಅಷ್ಟೇ.
Thank you.
Okay sir.